ನನಗೆ ಅನ್ಸುವಂಥದ್ದು, ಸನ್ಮಾನ್ಯ ಸಿದ್ದರಾಮಯ್ಯನವ್ರದ್ದು ಪ್ರೆಸ್ ಮೀಟಲ್ಲಿ ಹೇಳಿದ್ರು, ಬಹಳ ದೊಡ್ಡದಾಗಿ ಹೇಳಿದ್ರು. ನಾವು ಹಾಡು ಯಾವ್ದು ಹೇಳಿದ್ದು? ಏನಿಲ್ಲ ಏನಿಲ್ಲ
ಏನಿಲ್ಲ ಏನಿಲ್ಲ ಸಿದ್ದರಾಮಯ್ಯನ ಬಜೆಟ್ ನಲ್ಲಿ ಏನಿಲ್ಲ.
ಬಜೆಟ್ ಅಲ್ಲಿ ಏನಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಸಿದ್ದರಾಮಯ್ಯನವರು, ಅಣ್ಣ ಸಿದ್ದರಾಮಯ್ಯ ಗೌರವಾನ್ವಿತ ಅವ್ರು ಹೇಳಿದ್ರು, ಬಿಜೆಪಿಯವರ ತಲೆಯಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರು. ಮುಖ್ಯಮಂತ್ರಿ ಹೇಳ್ಬಾರ್ದಾಯ್ತು, ಹೇಳಿದ್ರು. ನನಗನ್ಸ್ತೈತೆ ಏನಿದೆ ಏನಿದೆ ಅಂದ್ರೆ ಸಿದ್ದರಾಮಯ್ಯನವ್ರ ತಲೆಯಲ್ಲಿ ಪೂರ್ತಿ ವಿಷ ಇದೆ ಅಂತ, ಪೂರ್ತಿ ವಿಷ.
ಓಕೆ,
ಒಂಥರ ಹಿಂದೂಗಳಿಗೆ ಒಂಥರ ದ್ರೋಹ ಬಗೆಯೋ ರೀತಿ ಇಡೀ ಬಡ್ಜೆಟ್ ಅಲ್ಲಿ.
ಅದು ಮತ್ತೆ
ಅದರಿಂದ ನನಗೆ ಸಿದ್ದರಾಮಯ್ಯನವ್ರನ್ನ 15ನೇ ಬಡ್ಜೆಟ್ ಒಂದ್ ರೀತಿ ಒಡೆದ ಕನ್ನಡಿ, ಒಡೆದೋಗಿರುವಂತ ಕನ್ನಡಿ, ಪ್ರತಿಬಿಂಬ ಪ್ರತಿ ಚೂರಲ್ಲೂ ಕಾಣ್ತಾ ಇದೆ.
ಈಗ
ಆದ್ರೆ ಅದರಲ್ಲಿ ಪೂರ್ಣ ಅಂತ ಏನು ಅನ್ಸೋದೇ ಇಲ್ಲ. ಒಡೆದೋಗಿರೋ ಕನ್ನಡಿ ತರ ಕಾಣಿಸ್ತಾ ಇದೆ ಅಲ್ಲ, ಅದರಲ್ಲಿ ಏನು ಪ್ರತಿಬಿಂಬ ಕಾಣ್ತಾ ಇಲ್ಲ. ಹಣ ಕೊಟ್ಟಂತೆ ಮಾಡವ್ರೆ, ಆದ್ರೆ ಯಾವುದಕ್ಕೂ ಪರಿಹಾರ ಸಿಗ್ತಾ ಇಲ್ಲ. ದೂರದರ್ಶತ್ವ ಇಲ್ಲ. ಸಾಲದ ಹೊರೆಯನ್ನ ಪ್ರತಿಯೊಬ್ಬ ಕನ್ನಡಿಗರ ಮೇಲೆ ಹಾಕಿದ್ದಾರೆ. ಬಡ್ಜೆಟ್ ಅಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ ರಾಜ್ಯಕ್ಕೆ ಅಂತ ತಿಳ್ಕೊಂಡಿದ್ರಿ. ಇಡೀ ಬಡ್ಜೆಟ್ ಬಡವರ ವಿರೋಧಿಯಾಗಿದೆ, ದೀನ ದಲಿತರ ವಿರೋಧಿಯಾಗಿದೆ.
ಓಕೆ
ಕಳೆದ ಬಾರಿ ಬಡ್ಜೆಟ್ ಅಲ್ಲೂ ಕೂಡ 14,000 ಕೋಟಿಯ ದೀನ ದಲಿತರ ಹಣ ತೆಗೆದುಕೊಂಡಿದ್ದೀರಾ. ಒಟ್ಟಾರೆ ಈ ಬಡ್ಜೆಟ್ ಒಂದ್ ರೀತಿ ಹಿಂದೂಗಳಿಗೆ ದ್ರೋಹ ಬಗೆಯುವಂಥದ್ದು, ಒಂದ್ ರೀತಿ ವಿಷಪೂರಿತವಾದಂಥ ಬಡ್ಜೆಟ್ ಅಂತ ನನಗೆ ಅನಿಸಿದೆ. ಅದರಿಂದ ಇದೊಂಥರ ಏನೋ ಒಂದು ಸಾಲದ ಕೂಪಕ್ಕೆ ನಮ್ಮನ್ನ ತಳ್ಳಿದೆ. ನಾವು ಹಿಂದೆಂದೂ ಪಡೆದಂಥ ಕಷ್ಟವನ್ನ ಮುಂದಿನ 2-3 ವರ್ಷದಲ್ಲಿ ನಾವು ಪಡಿಬೇಕಾಗ್ತೈತೆ. ನಮ್ಮ GDPನೂ ಕೂಡ ದೇಶದ GDP ಅಂತ ನಾವು ಕಡಿಮೆ ಹೋಗ್ತಾ ಇದ್ದೀರಿ.
ಓಕೆ,
ಅದರಿಂದ ಒಂದು ಮಾತು ಇದೆ, ಸಾಲ ಕೊಂಬುವಾಗ ಆಲೋಗರ ಉಂಡಂತೆ, ಸಾಲಿಗನು ಬಂದಾಗ ಕಿಬ್ಬದಿಯ ಕೀಲು ಮುರಿದಂತೆ. ಹಂಗೆ ಈ ಸರ್ಕಾರ ನಮ್ಮ ಎಲ್ಲಾ ಜನರ ಕೀಲು ಮುರಿಯುವಂತ
ಆಯ್ತು.
ಸರ್ವಜ್ಞ ಎಲ್ಲರ ಕೀಲನ್ನ ಈ ಸರ್ಕಾರ ಮುರಿಯುತ್ತೆ.